Kannada Cricket Maga ಚಾನಲ್ಗೆ ತಮಗೆ ಮತ್ತೊಮ್ಮೆ ಸ್ವಾಗತ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಅಂದ್ರೆ, ನಿನ್ನೆ ನಡೆದಂತ ಪಂದ್ಯ ಅಂದ್ರೆ ಸೂಪರ್ ಡೂಪರು. ಇಂಥ KKR ಅವರು ಈ ರೀತಿಯಾಗಿ ಒಂದು ಪ್ರದರ್ಶನ ಕೊಡ್ತಾರೆ, ಬಾಲರ್ಗಳಂತ ಪ್ರದರ್ಶನ ಕೊಡ್ತಾರೆ ಅಂತ ನಂಬಿರ್ಲಿಲ್ಲ. ಆ ರೀತಿಯಾಗಿ ಪ್ರದರ್ಶನ ಬಂತು. ಇಲ್ಲಿ 24 ಕೋಟಿ ಕೊಟ್ಟಿದ್ದಕ್ಕೂ ಸ್ವಾರ್ಥಕ ಆಯ್ತು ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ಇವಾಗ ಒಟ್ಟಾರೆ 24 ರನ್ಗಳಿಂದ ಸೋತ ನಂತರ ಮುಂಬೈ ಕೂಡ ಇವಾಗ ಪ್ಲೇ ಆಫ್ ನಿಂದ ರೇಸ್ ಇಂದ ಹೊರಗಡೆ ಬಿದ್ದಿದ್ದಾರೆ. ಖಂಡಿತವಾಗಿ ಹೊರಗಡೆ ಹೋದ್ರು ಅವರು ಕೂಡ ಇರೋದು ಅವ್ರಿಗೆ ಮೂರೇ ಮೂರು ಪಂದ್ಯ, ಆ ಮೂರು ಗೆದ್ರು ಕೂಡ 12 ಪಾಯಿಂಟ್ ಮಾತ್ರ ಆಗುತ್ತೆ. ಹಾಗಾಗಿ ಅವರಂತೂ ಹೊರಗಡೆ ಬಿದ್ರು. ಹಾಗೆ ಇವತ್ತು ನಮ್ಮ RCB GT ಇದೆ ಅಂದ್ರೆ ಇಲ್ಲಿ ಗುಜರಾತ್ ಜೊತೆ ಆಡ್ತಾರೆ ನಮ್ಮ RCB ತಂಡ. ಕಳೆದ ಪಂದ್ಯ ಗುಜರಾತ್ ಜೊತೆ ಸಖತ್ತಾಗಿ ಒಂದು 16 ಓವರ್ ನಲ್ಲಿ ಆಟ ಫಿನಿಶರ್ ಮಾಡಿದಂತವ್ರು ನಮ್ಮ RCB ತಂಡ. ಇವತ್ತು ಕೂಡ ಗೆಲ್ತಾರೆ ಅಂತ ನಂಬಿಕೆಯಲ್ಲಿದ್ದೀವಿ. ಸೋತ್ರೆ ಹೊಗೇನೆ ಅಂತ ಕೂಡ ಹೇಳ್ಬೋದಾಗಿದೆ. ಯಾರು ಗೆಲ್ತಾರೆ ಅವ್ರ ಮೇಲಕ್ಕೆ, ಯಾರು ಸೋಲ್ತಾರೆ ಅವ್ರ ಮನೆಗೆ ಅಂತ ಇವತ್ತು ಹೇಳ್ಬೋದಾಗಿದೆ. ಇಬ್ಬರಿಗೂ ಕೂಡ ಇಂಪಾರ್ಟೆಂಟ್ ಆದಂತ ಪಂದ್ಯ ಇವತ್ತು. ಜಿದ್ದ ಜಿದ್ದಿ ಪಂದ್ಯ ಇರುತ್ತೆ. ನೀವು ಕೂಡ ನೋಡದೆ ಮಿಸ್ ಮಾಡ್ರಿ. ಸಾಯಂಕಾಲ ಇವತ್ತು 7:30 ಗಂಟೆಗೆ ಪಂದ್ಯ ಪ್ರಾರಂಭ ಆಗುತ್ತೆ. ಹಾಗಾಗಿ ನಮ್ಮ RCB ತಂಡಕ್ಕೆ ಮುಖ್ಯವಾಗಿ ಇನ್ನೂ ಎಷ್ಟು ಪಂದ್ಯ ಬಾಕಿ ಇದೆ ಅಂದ್ರೆ, ಇವತ್ತು GT ವಿರುದ್ಧ ಆಡ್ತಾರೆ, ಗುಜರಾತ್ ವಿರುದ್ಧ ಆಡ್ತಾರೆ, ಇಲ್ಲಿ ಪಂಜಾಬ್ ವಿರುದ್ಧ ಆಡ್ತಾರೆ. ಈ ಪಂದ್ಯ ಕೂಡ ಇಂಪಾರ್ಟೆಂಟ್ ಆದಂತ ಪಂದ್ಯ ಇವತ್ತು ನೋಡಬಹುದು. ಪಂಜಾಬ್ ಕೂಡ ಅವರು ರೇಸ್ ನಲ್ಲಿದ್ದಾರೆ. ಅವರು ಗೆದ್ರು ಮನೆಗೆ, ಸೋತರು ಮನೆಗೆ ಹೋಗುವ ಸಂದರ್ಭದಲ್ಲಿ ಅವರು ಕೂಡ ಬಿಡಲ್ಲ. ಹಾಗಾಗಿ 12ನೇ ತಾರೀಕಿಗೆ ಡೆಲ್ಲಿ ವಿರುದ್ಧ ಇದೆ. ಡೆಲ್ಲಿ ಕೂಡ ಇವಾಗ ರೇಸ್ ನಲ್ಲಿದ್ದಾರೆ, ಇವಾಗ ಪ್ಲೇ ಆಫ್ ಹೋಗುವ ರೇಸ್ ನಲ್ಲಿದ್ದಾರೆ. ಅವರು ಕೂಡ ಸೋತರೆ ಮನೆಗೆ ಅಂತ ಕೂಡ ಹೇಳ್ಬೋದು. CSK ಇದೆ 18ನೇ ತಾರೀಕಿಗೆ. ಇವರಿಗೂ ಕೂಡ ಒಂದು ಇಂಪಾರ್ಟೆಂಟ್ ಆದಂತ ಪಂದ್ಯ ನಮ್ಮ RCB ವಿರುದ್ಧ ಇದೆ. ಈ ಮೂರು ತಂಡಕ್ಕೂ ಹೋಗುವ ಸಂದರ್ಭದಲ್ಲಿ ಈ ಮೂರು ತಂಡಕ್ಕೂ ತಗೊಂಡು ಹೋಗ್ತಾರೆ ಅಂತ ನಾವು ಒಂದು ಸಂತೋಷದಲ್ಲಿ ಇದ್ದೀವಿ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ಇವಾಗ ನೋಡ್ಬೋದು, ಒಟ್ಟಾರೆಯಾಗಿ ನಿನ್ನೆ ನಡೆದಂತ ಪಂದ್ಯದಲ್ಲಿ MI ಅವರು ಒಂದು ಸಖತ್ತಾಗಿ, ಅಂದ್ರೆ ಮೊದಲ ಬ್ಯಾಟಿಂಗ್ ಮಾಡಿದ KK ಅವರು ಕೂಡ ಇಲ್ಲಿ ವೆಂಕಟೇಶ್ ಅಯ್ಯರ್ ಸಖತ್ತಾಗಿ ಹೆಲ್ಪ್ ಆಗ್ತದೆ. 70 ರನ್, 55 ರನ್ ಆಗುವಷ್ಟರಲ್ಲಿ 5 ವಿಕೆಟ್ ಬಿದ್ದಿತ್ತು. ಹಾಗಾಗಿ ಇಲ್ಲಿ ಮತ್ತೆ ಅವರು ವೆಂಕಟೇಶ್ ಅಯ್ಯರ್ 70 ರನ್ ಮಾಡೋ ಮುಖಾಂತರ KKR ಗೆ 169 ರನ್ಗೆ ಒಯ್ತಾರೆ. ಅವ್ರ ಜೊತೆಗೆ ಮನೀಶ್ ಪಾಂಡೆ 42 ರನ್ ಮಾಡ್ತಾರೆ. ಹಾಗೆ ಇದನ್ನು ಗುರಿ ಬೆನ್ನತ್ತಿದ MI ತಂಡದವರು ಕೂಡ ಸಖತ್ತಾಗಿ ಬ್ಯಾಟಿಂಗ್ ಆಡಕ್ಕಾಗಿಲ್ಲ. ಇಲ್ಲಿ ನೋಡ್ಬೋದು, ಇದು ಹೋರಾಟ ಯಾರಂದ್ರೆ ಸೂರ್ಯಕುಮಾರ್ ಯಾದವ್ 56 ರನ್ ಹೋರಾಟ ಮಾಡಿದ್ರು ಕೂಡ ಗೆಲ್ಲಕ್ಕಾಗಿಲ್ಲ. ಕೊನೆಯಲ್ಲಿ 24 ರನ್ಗಳಿಂದ ಸೋಲ್ತಾರೆ. ಮಿಚೆಲ್ ಸ್ಟಾರ್ಕ್ ಅವರು ಕೊನೆ ಓವರ್ ನಲ್ಲಿ ಅಂದ್ರೆ ನೋಡಬಹುದು 3 ವಿಕೆಟ್ ತೆಗೆಯುವ ಮುಖಾಂತರ ಒಂದು ಭರ್ಜರಿ ಗೆಲುವು ತಂದು ಕೊಡ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಮಿಚೆಲ್ ಸ್ಟಾರ್ಕ್ 4 ವಿಕೆಟ್, ಸುನಿಲ್ ನಾರಾಯಣ 2, 22 ರನ್ ನೀಡಿ 2. ಹಾಗೇನೆ ವರುಣ್ ಚಕ್ರವರ್ತಿ ಅವರು ಕೂಡ 2 ವಿಕೆಟ್ ತೆಗೆದಾರೆ 22 ರನ್ ನೀಡಿ. ಹಾಗಾಗಿ player of the match Venkatesh Iyer ಕೂಡ ಆಗ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ಇವಾಗ ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ನೋಡ್ಬೇಕಂದ್ರೆ ಮೊದಲನೇ ಸ್ಥಾನದಲ್ಲಿ ರಾಜಸ್ಥಾನ್ ಇದ್ದಾರೆ, ಅವರು 16 ಪಾಯಿಂಟ್. ಎರಡನೇ ಸ್ಥಾನದಲ್ಲಿ ಮತ್ತೆ ನಿನ್ನೆ ಗೆದ್ದು KKR ಬಂದಿದ್ದಾರೆ, ಅವರು 14 ಪಾಯಿಂಟ್. ಹಾಗೆ LSG ಇದೆ, ಅವ್ರದ್ದು 12 ಪಾಯಿಂಟ್. ಹಾಗೇನೆ ಇಲ್ಲಿ ಮತ್ತೆ ಕೆಳಗಡೆ ಇದ್ದಾರೆ ಇಲ್ಲಿ SRH ಅವರು 10 ಎಲ್ಲರೂ ಕೂಡ 10 ಪಂದ್ಯ ಆಡಿದ್ದಾರೆ, 12 ಪಾಯಿಂಟ್ SRH ಇದೆ. ಈ ನಾಲ್ಕನೇ ಸ್ಥಾನ. ಐದನೇ ಸ್ಥಾನದಲ್ಲಿ CSK ಕೂಡ ಆಡಿದ್ದಾರೆ, 10 ಪಾಯಿಂಟ್. ಅವರು ಕೂಡ ಇವಾಗ 10 ಪಾಯಿಂಟ್ಗಳಿಂದ ಐದನೇ ಸ್ಥಾನದಲ್ಲಿದ್ದಾರೆ. ಆರನೇ ಸ್ಥಾನದಲ್ಲಿ ಯಾರಿದ್ದಾರೆ ಅಂದ್ರೆ ಡೆಲ್ಲಿ ಇದ್ದಾರೆ. ಡೆಲ್ಲಿ ಕೂಡ ಇವಾಗ 10 ಪಾಯಿಂಟ್ ಇದೆ, ಅವ್ರದ್ದು 11 ಪಂದ್ಯ ಆಡಿದ್ದಾರೆ. ಇವರಿಗೆ 3 ಪಂದ್ಯ 3 ಗೆಲ್ಲುವೆ ಬೇಕೇ ಬೇಕಂತ ಹೇಳ್ಬೋದಾಗಿದೆ. ಇವ್ರದ್ದು RCB ಜೊತೆ ಒಂದು ಪಂದ್ಯ ಇದೆ ಅಂತ ಹೇಳ್ಬೋದಾಗಿದೆ. ಹಾಗಾಗಿ ಇವಾಗ 7ನೇ ಸ್ಥಾನದಲ್ಲಿ ಯಾರಿದ್ದಾರೆ ಅಂದ್ರೆ ಇಲ್ಲಿ ಪಂಜಾಬ್ ಇದ್ದಾರೆ. ಪಂಜಾಬ್ ಅವರು ಕೂಡ 8 ಪಾಯಿಂಟ್ ಇದ್ದಾರೆ. ಅವರು ಕೂಡ ಗೆಲ್ಲುವಂತ ಪರಿಸ್ಥಿತಿಗೆ ಬಂದು ಕೂತಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೇನೆ 8ನೇ ಸ್ಥಾನದಲ್ಲಿ GT ಇದ್ದಾರೆ. GT ಸೋತ್ರೆ ಹೊಗೆನೆ ಇವತ್ತು RCB ಜೊತೆ. ಹಾಗೇನೆ ಕೊನೆ 9ನೇ ಸ್ಥಾನದಲ್ಲಿ MI ಇದ್ದಾರೆ. ಇವರಂತೂ ಹೊರಗಡೆ ಹೋದ್ರು 11 ಪಂದ್ಯ ಆಗಿದೆ, ಬರೀ 6 ಪಾಯಿಂಟ್ ಇದೆ ಅಂತ ಹೇಳ್ಬೋದಾಗಿದೆ. ಕೊನೆಯಲ್ಲಿ RCB ಇದೆ. ಈ RCB ತುಂಬಾ ಇಂಪಾರ್ಟೆಂಟ್ ಆದಂತ ಪಂದ್ಯ. ಇವತ್ತು ಗೆದ್ರೆ ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ಮತ್ತೆ ನಾವು ಪ್ಲೇ ಆಫ್ಗೆ ಹೋಗುವ ರೇಸ್ ನಲ್ಲಿ ಜೀವಂತವಾಗಿರ್ತೀವಿ ಅಂತ ಹೇಳ್ಬೋದಾಗಿದೆ. ಏನಂತೀರಿ ಸ್ನೇಹಿತರೆ, RCB ಅವರು ಪ್ಲೇ ಆಫ್ ಗೆ ಹೋಗ್ತಾರಾ? ಇವತ್ತಿನ ಪಂದ್ಯ ಯಾರು ಗೆಲ್ತಾರೆ ಎಂಬುದು ಕೂಡ ಕಮೆಂಟ್ ಮಾಡಿ. ನಾವು ಗೆಲ್ಲೋದು ನಾವೇ, ಸ್ಟ್ರಾಂಗೆಸ್ಟ್ ಆದಂತ ಡೇಂಜರ್ ಆಗಿದ್ದಾರೆ ನಮ್ಮ RCB ತಂಡ, ಗೆಲ್ಬೇಕಂತ ಪಣ ತೊಟ್ಟಿದ್ದಾರೆ ಅಂತ ಹೇಳ್ಬೋದಾಗಿದೆ. ನಿಮ್ಮ ಪ್ರಕಾರ ಯಾರು ಗೆಲ್ತಾರೆ ಎಂಬುದು ಕೂಡ ಕಮೆಂಟ್ ಮಾಡಿ. ಪ್ಲೇ ಆಫ್ಗೆ ಹೋಗ್ತಾರ ಅಥವಾ ಹೋಗಲ್ಲ ಕಮೆಂಟ್ ಮಾಡಿ. ಸಾಧ್ಯವಾದರೆ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಧನ್ಯವಾದಗಳು. ಸಿಗೋಣ್ರಿ ಮುಂದಿನ. Bye bye, take care.